ಹಾಯ್ ಎಲ್ಲರಿಗೂ, welcome to my YouTube vlog. ತುಂಬ ದಿನ ಆದಮೇಲೆ ನಾನು ವ್ಲಾಗ್ಗಳು ಮಾಡ್ತಾಯಿದ್ದೀನಿ. ಇನ್ನು ಮುಂದೆ ಬ್ಯಾಕ್ ಟು ಬ್ಯಾಕ್ ವ್ಲಾಗ್ಗಳನ್ನ ಹಿಂಗೆ ಅಪ್ಲೋಡ್ ಮಾಡ್ಕೊಂಡು ಹೋಗ್ತಾಯಿದ್ದೀನಿ. ತುಂಬ ಕಮೆಂಟ್ ಮಾಡಿದ್ರಿ ಇನ್ಸ್ಟಾಗ್ರಾಮಲ್ಲಿ, ಯಾಕೆ ಯೂಟ್ಯೂಬ್ ಚಾನಲ್ನ ನಿಲ್ಲಿಸ್ಬಿಟ್ಟಿದ್ಯಾ, ಯಾಕೆ ಬೇಜಾರಾಯ್ತಾ ಅಂತ. ಹಾಗೇನಿಲ್ಲ, ಇವತ್ತು ನಾವು ಹಾಸನಾಂಬಕ್ಕೆ ಹೋಗೋಣ ಅಂದರೆ ಗಾಯ್ಸ್ ಕಾರ್ ಪಂಚರ್ ಆಗೋಯ್ತು. ಅದನ್ನು ಹಾಕಿಸ್ಕೊಂಡು ಹಿರಿಸೇವೆಗೆ ಡ್ರಾಪ್ ತೊಗೊಂಡು ಅಲ್ಲಿಂದ ಬಸ್ ಹತ್ತಿದ್ರೆ ಬಸ್ಸು ಫುಲ್ಲು ರಶ್ಶು, ಕಾಲಿಡೋಕ್ಕೂ ಜಾಗ ಇಲ್ಲ. ಸರಿ ಆಯಿತು ಅಂದ್ಕೊಂಡು ಅಲ್ಲಿಂದ ಹಾಸನಾಂಬಗೆ ಹೋಗಿ, ನಾವು ಹೋಗಿದ್ದು ಭಾನುವಾರ. ಆ್ಯಕ್ಚುಲಿ ಹೇಳ್ಬೇಕಂದ್ರೆ ತುಂಬ ರಶ್ ಇರುತ್ತೆ ಅಂದ್ಕೊಂಡು ತೌಸಂಡ್ ಟಿಕೆಟ್ ತೊಗೊಳ್ಳೋಣ ಅಂದ್ಕೊಂಡು ಧರ್ಮ ದರ್ಶನಕ್ಕೆ. ಆದರೆ ಬೇಡ, ಎಲ್ಲರೂ ಹೋಗ್ತಾ ಇದ್ದಾರಲ್ಲ, ನಾರ್ಮಲಾಗಿ ಹೋಗೋಣ ಅಂತ ನಾರ್ಮಲಾಗಿ ಫ್ರೀಯಲ್ಲಿ ಹೋಗ್ತಾ ಇದ್ವಿ. ಫ್ರೀಯಲ್ಲಿ ಹೋಗ್ತಾ ಇದ್ರೆ ನಾವು ಫಸ್ಟು ಜಾಸ್ತಿ ಜನ ಇದ್ದಾರೆ ಅಂತ ಅಂದ್ಕೊಂಡೆ. ಹೋಗ್ತಾ ಹೋಗ್ತಾ ನೋಡಿದ್ರೆ ಜನಗಳು ಕಮ್ಮಿ ಇತ್ತು. ನಾವು ಕ್ಯೂಗೆ ಸ್ಟಾರ್ಟ್ ಮಾಡಿ ನಿಂತ್ಕೊಳ್ಳೋಕ್ಕೆ ಏಳು ನಲ್ವತ್ತೈದಕ್ಕೆ ತುಂಬ ಬೇಗನೆ ನಾವು ದರ್ಶನ ಮಾಡ್ತೀವಿ ಅಂತ ಅಂದ್ಕೊಂಡು ಹೋಗ್ತಾ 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 ಇದ್ರೆ ಇಲ್ಲಿ ಫುಲ್ಲು ಮಳೆ ಬಂದಿರೋದು, ನೈಟೆಲ್ಲ ನೀರೆಲ್ಲ ತೆಗಿತಾಯಿದ್ರು ಹೊರಗಡೆ. ಆ ನೀರೆಲ್ಲ ತೆಗ್ದಾದ್ಮೇಲೆ ಅಲ್ಲೊಂದು ಸ್ವಲ್ಪ ಕ್ಯೂ ಸ್ವಲ್ಪ ಜಾಮ್ ಆಯಿತು. ಯಾಕಂದರೆ ಆ ನೀರು ಚ ಕೆಳಗಡೆ ಚೆಲ್ಬೇಕಾದ್ರೆ ಎಲ್ಲರಿಗೂ ಡಿಸ್ಟರ್ಬ್ ಆಗಬಾರ್ದು ಅಂತ ನಿಲ್ಲಿಸಿದ್ರು. ಅಲ್ಲಿಂದ ಮತ್ತೆ ಕಂಟಿನ್ಯೂ ಆಗಿ ಹೋಗ್ತಾ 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 ಒಳಗಡೆ ನೋಡಿದ್ರೆ ಮೂರು ನಾಲ್ಕು ಲೈನು, ಹನ್ನೆರಡು ಹನ್ನೆರಡು ಸುತ್ತು ಸುತ್ತಬೇಕು. ಅದು ಸುತ್ತಾದಮೇಲೆ ಒಳಗಡೆ ಹೋಗೋಣ ಅಂತ, ಅಲ್ಲಿ ಬೇಗ ದರ್ಶನ ಆಗುತ್ತೆ ಅಂದರೆ ಅಲ್ಲಿ ಒಳಗಡೆನೂ ಹನ್ನೆರಡು ಸುತ್ತು ಸುತ್ತಬೇಕಂತ ಯಾರೋ ಹೇಳ್ತಾ ಇದ್ರು. ಸರಿ ಆಯಿತು ಅಂದ್ಕೊಂಡು ಹೋದರೆ ಅಲ್ಲಿ ಏನಾಯಿತು ಅಂದರೆ ಒಂದು ಸಾವಿರ ಕೊಟ್ಟು ಹೋಗೋ ಟಿಕೆಟ್ ಅವರು ಕಮ್ಮಿ ಇದ್ರು ಅಂದ್ಬಿಟ್ಟು ಆ ಕಡೆನೂ ಬಿಟ್ಬಿಟ್ರು ನಮ್ಮನ್ನ. ಆ ಕಡೆ ಬಿಟ್ಟಿದಾಗ ಬೇಗನೆ ದರ್ಶನ ಆಗೋಯ್ತು ನಮಗೆ ಅಂತಲೇ ಹೇಳ್ಬೋದು. ಆದರೂ ಸಲ ಸಲ ಹಾಸನಾಂಬ ದರ್ಶನ ಮಾಡೋದು ಏನೋ ಒಂಥರ ಖುಷಿ. ಈ ಸಲ ಏನಂದರೆ ನನ್ನ ಫ್ಯಾಮಿಲಿ ಜೊತೆ ಬಂದಿದ್ದೀನಿ, ನಮ್ಮ ಅಮ್ಮ ಮತ್ತು ನಮ್ಮ ನಮ್ಮ ಅಜ್ಜಿ ಕರ್ಕೊಂಡು ಬಂದಿದ್ದೀವಿ. ಫ್ಲವರ್ ಡೆಕೋರೇಟ್ ಅಂತೂ ತುಂಬ ಅಂದರೆ ತುಂಬಾ ಸಖತ್ತಾಗಿದೆ, ಹೇಳೋದಕ್ಕೆ ಪದಗಳೇ ಸಿಗ್ತಾಯಿಲ್ಲ, ಅಷ್ಟು ಚೆನ್ನಾಗಿ ಡೆಕೋರೇಟ್ ಮಾಡಿದ್ದಾರೆ. ನನಗಂತೂ ಯಾವಾಗ ಹಾಸನಾಂಬ ದರ್ಶನ ಮಾಡ್ತೀನಿ ಅಂತ ಅಂತ ಕಾಯ್ತಾ ಇದ್ದೀನಿ. ಇನ್ನೂ ಸ್ವಲ್ಪ ಮುಂದೆ ಹೋಗಬೇಕು. ಅಂದರೆ ಏನಂತ ಅಂದರೆ ಎರಡು ಅವರ್ ಮೂರು ಅವರ್ ಕಷ್ಟಪಟ್ಟು ನಿಂತ್ಕೊಂಡು ಬಂದಿರ್ತೀವಿ ಅಷ್ಟು ದೂರದಿಂದ, ದರ್ಶನ ಮಾತ್ರ ಐದೇ ಸೆಕೆಂಡ್. ಇದೊಂದು ಬೇಜಾರು, ಯಾಕೆಂದರೆ ಅಷ್ಟು ಕ್ರೌಡ್ ಇದೆ ಜನಗಳು. ಅದು ಓಕೆ, ಬಟ್ ತಳ್ಳಾಡೋದಂದ್ರೆ ತುಂಬ ಹಿಂಸೆಯಾಗಿ ತಳ್ಳಾಡ್ತಿದ್ದಾರೆ ಪೊಲೀಸವರು. ಓಕೆ ಪರವಾಗಿಲ್ಲ, ಅದನ್ನು ಸ್ವಲ್ಪ ಮಾತಾಡಿಕೊಂಡು ದರ್ಶನ ಮುಗಿಸ್ಕೊಂಡು, ಫಸ್ಟ್ ಟೈಮ್ ವಿಡಿಯೋ ಮಾಡೋಕ್ಕೆ ತುಂಬಾ ಖುಷಿಯಾಗೋಯ್ತು ವಿಡಿಯೋ ಆಗಿದೆ ಅಂತ. ಅಲ್ಲಿ ಫೋನ್ ಮೊಬೈಲ್ಗಳನ್ನೇ ಕಿತ್ಕೋತಾ ಇದ್ದಾರೆ ಅಂಥರೆಲ್ಲ ಅದೊಂದು ವಿಡಿಯೋ ಮಾಡಿದ್ದೀನಿ. ಅಲ್ಲಿಂದ ಬಂದಿದ್ದು ಪ್ರಸಾದ ಇಸ್ಕೊಳ್ಳೋಕ್ಕೆ. ಪ್ರಸಾದ ಇಸ್ಕೊಳ್ಳೋಕ್ಕೆ ಅಂದರೆ ಪ್ರಸಾದ ಹತ್ರನೂ ಸಖತ್ತಾಗಿ ಡೆಕೋರೇಟ್ ಮಾಡಿದ್ದಾರೆ ತಿಮ್ಮಪ್ಪಂದು. ನಂಗೆ ಅದು ತುಂಬಾ ಇಷ್ಟ ಆಯಿತು ಡೆಕೋರೇಟ್ ಮಾಡಿರೋದು ಅವರು ಪ್ರಸಾದ. ಆಲ್ಮೋಸ್ಟ್ ನಂಗೆ ವರ್ಷ ವರ್ಷ ಪ್ರಸಾದ ಅಂದರೆ ತುಂಬಾ ಇಷ್ಟ. ಅದು ಹಾಸನಾಂಬ ಪ್ರಸಾದ, ಪೊಂಗಲ್, ಏನೋ ಒಂಥರ ಮನೇಲಿ ತಿನ್ನೋದಕ್ಕಿಂತ ದೇವಸ್ಥಾನದಲ್ಲಿ ಇಸ್ಕೊಂಡು ತಿನ್ನೋದೇ ಒಂಥರ ಖುಷಿ. ಅದರಲ್ಲೂ ಹಾಸನಾಂಬದಲ್ಲಿ ಪೊಂಗಲ್ ತಿನ್ನೋದಂದರೆ ತುಂಬಾ ಖುಷಿ ನನಗಂತೂ. ಓಕೆ, ಪೊಂಗಲ್ ತಿಂದಾಯಿತು. ಈಗ ನಾವು ಊರ ಕಡೆ ಹೋಗ್ತಾ ಇದ್ದೀವಿ. Bye guys.